ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೇಂದ್ರ ಒಂದು ಹೊಸ ನೇಮಕಾತಿ ಆಗಲಿದೆ. ಮೊದಲು ಒಂಬತ್ತು ಮತ್ತು ವಿ ಒ ಸೇರಿ ಐದುನೂರು, ಒಟ್ಟಾರೆಯಾಗಿ ಕೇಂದ್ರ ಅಂಡರ್ ಒಳಗೆ ಹೊಸ ನೇಮಕಾತಿ ಆಗ್ತದೆ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸೋ ದಿನಾಂಕ ಏನು, ಅರ್ಹತೆ ಏನಿರಬೇಕು, ಅದೇ ರೀತಿ ವೇತನ ಎಷ್ಟು, ಇವತ್ತಿನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ಗಳು ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರದಂತ್ರ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಖಾಲಿರೋ ಹುದ್ದೆಗಳು ಇವಾಗಿರ್ತವೆ. ಆಲ್ರೆಡಿ ಆರ್ಥಿಕ ಅನುಮೋದನೆಯನ್ನು ಪಡೆದಿರ್ತಾವೆ ರೀ. ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ನೇಮಕಾತಿ ಆಗ್ತದೆ ರೀ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋದಾದರೆ, ಸ್ನೇಹಿತರೆ, ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಹುದ್ದೆಗಳು ಎರಡು ನೂರ ತೊಂಬತ್ತ್ಮೂರು ಇದ್ದು ರೀ. ಇದ್ರಾಗ ಆಲ್ರೆಡಿ ಈಗ ಎರಡು ನೂರ ನಲವತ್ತೈದು ಹುದ್ದೆಗಳು ಆಲ್ರೆಡಿ ಈಗ ನೇಮಕಾತಿ ಮಾಡ್ಕೊಂಡಾರಿ. ಉಳಿದಿದ್ದ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದೆ ರೀ. ಇನ್ನು ಅದೇ ರೀತಿ ಪ್ರಥಮ ದರ್ಜೆ ಸಹಾಯಕರು ಎಫ್ ಡಿ ಎ ಹುದ್ದೆಗಳು ಅರವತ್ತಾರು ಹುದ್ದೆಗಳು ಖಾಲಿ ಅದಾವ. ದ್ವಿತೀಯ ದರ್ಜೆ ಸಹಾಯಕರು ಎಸ್ ಡಿ ಎ ಹುದ್ದೆಗಳು ಐದುನೂರ ತೊಂಬತ್ತು ಹುದ್ದೆಗಳು ಖಾಲಿ ಇರ್ತಾವೆ ರೀ. ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ನೇಮಕಾತಿ ಆಗ್ತದೆ ರೀ. ಸ್ನೇಹಿತರೆ, ನೀವು ಎಸ್ ಡಿ ಎಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಕೇವಲ ನೀವು ಪಿ ಯು ಸಿ ಪಾಸ್ ಆಗಿದ್ದರೆ ಸಾಕಾಗ್ತದೆ. ಪಿ ಯು ಸಿ ಅಥವಾ I T I ಅಥವಾ ಡಿಪ್ಲೊಮೊ ಮೂರರಲ್ಲಿ ಒಂದನ್ನು ಪಾಸ್ ಆದರೂ ಕೂಡ ಸಾಕಾಗ್ತದೆ. ಇನ್ನು ಅದೇ ರೀತಿ ನಿಮಗೆ ಎಫ್ ಡಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಎನಿ ಡಿಗ್ರಿಯನ್ನು ಪಾಸ್ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಕೆ ಎ ನಂತರ ನೆಕ್ಸ್ಟ್ ನೇಮಕಾತಿ ಆಗೋ ಲಿಸ್ಟ್ನಾಗ ಇದು ಒಂದೈತ್ರಿ. ಈಗ ಅದ್ರ ಜೊತೆಗೆ ಮತ್ತೆ ಐದುನೂರು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ನೇಮಕಾತಿ ಇನ್ನೇನೊಂದು ಹದಿನೈದು ದಿನದ ಒಳಗಡೆ ನೇಮಕಾತಿ ಆಗೋ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಸರಿಯಾಗಿ ಸ್ಟಡಿ ಮಾಡಕತ್ತಿಲ್ಲ, ಸ್ಟಡಿ ಮಾಡಿರಿ. ನೇಮಕಾತಿ ಸುರಿಮಳೆನ ಆಗಕತ್ತಾವು. ಯಾರ್ಯಾರೆಲ್ಲ ಪಿ ಯು ಸಿ ಪಾಸ್ ಆಗಿರಿ, ಇವರಿಗೆಲ್ಲ ಸಾಕಷ್ಟು ನೇಮಕಾತಿ ಸಿಗ್ತಾವೆ ರೀ. ಪಿ ಯು ಸಿ ಜೊತೆಗೆ ಮತ್ತು ನಿಮ್ದು ಏನಾದರೂ ಡಿಗ್ರಿ ಮುಗಿದಿತ್ತಂದ್ರೆ, ಎನಿ ಡಿಗ್ರಿ ಮುಗಿದಿತ್ತಂದ್ರೆ ಮತ್ತೆ ಡಿಗ್ರಿ ಲೆವೆಲ್ ಇರೋ ಎಕ್ಸಾಮ್ ಕೂಡ ಸಿಗ್ತಾವೆ ರೀ. ಸರಿಯಾಗಿ ಸ್ಟಡಿ ಮಾಡಕತ್ತೀರಿ ನೋಡಿ, ಸರಿಯಾಗಿ ಸ್ಟಡಿ ಮಾಡಿರಿ. ನೇಮಕಾತಿಗಳು ಕಂಟಿನ್ಯೂ ಆಗಿ ಆಗ್ತವೆ.
ಇದ್ರ ಜೊತೆಗೆ ಈ ವಾರದಲ್ಲಿ ಅಥವಾ ನವಂಬರ್ ಹದಿನೈದರ ಒಳಗಡೆ ಪೊಲೀಸ್ ನೇಮಕಾತಿ ಆಗುವ ಸಾಧ್ಯತೆ ಐತ್ರಿ. ಪೊಲೀಸ್ ನೇಮಕಾತಿಯಲ್ಲಿ ಕೆ ಎಸ್ ಆರ್ ಪಿ ಆಗಿರ್ಬೋದು, ಸಿ ಆರ್ ಡಿ ಆರ್ ಆಗಿರ್ಬೋದು, ಈಗ ಮೊದಲ ನೇಮಕಾತಿ ಆಗ್ತಾವ್ರಿ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.